ಬೇಸಿಗೆ ಜಾಸ್ತಿ ಆಗಿದೆ, ನೀರಿನ ಬವಣೆ ಜಾಸ್ತಿ ಆಗಿದೆ, ಉಷ್ಣಾಂಶ ಜಾಸ್ತಿ ಆಗಿದೆ. ಆದರೆ ಹೋದ ವರ್ಷ ಭಾಳ ದಿನ ದೊಡ್ಡ ಡೇಂಜರ್ ಇತ್ತು. ಸುಮಾರು 7,000 ಬೋರ್ವೆಲ್ಲು ಡ್ರೈ ಆಗ್ಬಿಟ್ಟಿತ್ತು. ನಾನು ಆಲ್ ಇವರ ಪ್ರೈವೇಟ್ ಸಪ್ಲೈಯರ್ಸ್ ಎಲ್ಲ ಬ್ಯಾನ್ ಮಾಡಿ we took to the controller. ಈ ವರ್ಷ 21ನೇ ತಾರೀಕು, 22ನೇ ತಾರೀಕು ಇದು ವಾಟರ್ ಸೇವ್ ವಾಟರ್ ಡೇ. ಇದರಿಂದ ಒಂದು ತಿಂಗಳು ಕ್ಯಾಂಪೇನಿಂಗ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಂದು ಕಡೆ ಇದನ್ನು ಪ್ರಚಾರನೂ ಆಗಬೇಕು, ಇನ್ನೊಂದು ಕಡೆ ನೀರಿನ ವಿಚಾರ ಕೂಡ ಆಗಬೇಕು, ಈಗ ಅವೇರ್ನೆಸ್ ಆಗಬೇಕು. ಎರಡನೇದು ನೆಕ್ಸ್ಟು ನಮ್ಮ ಐದನೇ ಇದನ್ನು ಹೆಂಗೋ ಕಷ್ಟಪಟ್ಟು ಆಪರೇಷನ್ ಮಾಡಿಸ್ಬಿಟ್ಟೆ, ನೀರನ್ನ ಈಚೆ ತಂದುಬಿಟ್ಟು ಈ 110 ವಿಲೇಜಸ್ಗೆಲ್ಲ ಕೊಡಿ. ಆಮೇಲೆ ಈ ಕಾಂಟ್ರಾಕ್ಟ್ರುಗಳೆಲ್ಲ ಏನು ಮಾಡ್ಬಿಟ್ಟಿದ್ದಾರೆ, ಈ ಡೆವಲಪರ್ಸ್ ಅಧ್ಯಕ್ಷರೇ ಎಲ್ಲ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಕಟ್ಬಿಟ್ಟಿದ್ದಾರೆ. ಆ ಡೆಪಾಸಿಟ್ ಒಬ್ರು BWSS ಕಟ್ಟಿಲ್ಲ. ಹಂಗೆ ಇಲ್ಲಿಗಲ್ ಕನೆಕ್ಷನ್ಗಳೆಲ್ಲ ತಗೋಬಿಟ್ಟು ಎದುರಿಸಿ ಬದರಿಸಿ ಲೋಕಲೆಲ್ಲ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿಸಿದ್ದೀನಿ. ಸೊ ಅವರೆಲ್ಲ ದುಡ್ಡು ಕಟ್ಟಬೇಕು. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ, 2014ರಿಂದ ಸುಮಾರು 11 ವರ್ಷ ಆಗಿದೆ, ಇಲ್ಲಿವರೆಗೂ ಆ ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ಅಟ್ಲೀಸ್ಟ್ ಈಗ ಒಂದು ಪೈಸಾರು ರೈಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮಿನಿಮಮ್ ಒಂದು ಪೈಸಾರು. ವರ್ಷಕ್ಕೆ 1,000 ಕೋಟಿ ಲಾಸ್ ಆಗ್ತಾಯಿದೆ. ಪವರ್ ಬಿಲ್ ಜಾಸ್ತಿ ಆಗ್ತಾಯಿದೆ, ಪವರ್ ಬಿಲ್ ಜಾಸ್ತಿ ಆಗ್ತಾಯಿದೆ. 1,000 ಒಂದು ಪೈಸಾರನ್ನು ರೈಸ್ ಮಾಡಬೇಕು ಅನ್ನೋದು ಒಂದು ಲಾಸ್ಟು. ಅವರೇನೋ ಎತ್ಕೊಂಡು ಬಂದಿದ್ರು 7-8 ಪೈಸಾ, ಬೇಡರಪ್ಪ ಸರಿ ಒಂದು ಪೈಸಾ ಮಾಡು, ನೆಕ್ಸ್ಟು ಅದನ್ನು ನೋಡೋಣ ಅಂತ ಹೇಳಿದ್ದೀನಿ. ಅದನ್ನು ಈಗ ನಮ್ಮದು ಬಜೆಟ್ ಮೀಟಿಂಗ್ ಇದೆ, ಆವತ್ತು ಬೆಂಗಳೂರು ಸಿಟಿ MLAಗಳನ್ನೆಲ್ಲ ಕರೆದುಬಿಟ್ಟು I already taken this. ನಾನು ಇದಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಈ ಟ್ಯಾಂಕರು ನೀರು ಏನೇನಿದೆ ಅದನ್ನೆಲ್ಲ ಕಂಟ್ರೋಲ್ ತಗೊಳ್ಕೊಳ್ಳಿಕ್ಕೆ ಮುಂದಕ್ಕೆ ಏನು ಹೇಳಿದ್ದೀನಿ ಅಂತಂದರೆ, ಅಂಡರ್ಗ್ರೌಂಡ್ ವಾಟರ್ ಹೆಚ್ಚಿಸೋ ದೃಷ್ಟಿಯಿಂದ ಎಲ್ಲ ಕೆರೆಗಳಿಗೂ ನೀರನ್ನ ತುಂಬಿಸ್ಬೇಕು ಅಂತ. ಅಂಡರ್ಗ್ರೌಂಡ್ ಟ್ಯಾಂಕರ್ ಹೆಚ್ಚಿಂದ ನಾನು ಬೆಂಗಳೂರಲ್ಲಿರುವಂಥ ಟ್ಯಾಂಕ್ ಇದು ಎಷ್ಟೋ ಕೆರೆಗಳೆಲ್ಲ ಬತ್ತೋಗ್ಬಿಟ್ಟಿದೆ, ಅದಕ್ಕೆ ನೀರು ತುಂಬಿಸ್ಬೇಕು ಅಂತ ಯೋಚನೆ ಮಾಡಿದ್ದೀವಿ. ಸೊ ಅದರಿಂದ ಖಾಸಗಿ ಟ್ಯಾಂಕರಲ್ಲಿ ಈಗ ದೊಡ್ಡ ದೊಡ್ಡ ದಾನ್ಲೆ ಅದು ಒಂದು ರೇಟು ಕೂಡ ಮಿನಿಮಮ್ ರೇಟ್ ಕೂಡ ಫಿಕ್ಸ್ ಮಾಡಿದೆ. ಸೊ ತುರ್ತಾಗಿ ಕೆಲವು ಸಂದರ್ಭದಲ್ಲಿ ನೀರು ಎಲ್ಲೆಲ್ಲಿ ಬಿಡುಗಡೆ ಮಾಡ್ಬೋದು, ಏನು ಮಾಡ್ಬೋದು ಮಾಡ್ತೇನೆ. ಆರನೇ ಯೋಜನೆ ಕೂಡ ಈಗಾಗಲೇ ಪ್ಲ್ಯಾನ್ ರೆಡಿ ಮಾಡಿ ಇಟ್ಟಿದ್ದೀವಿ. ಬೇರೆ ಕಡೆಯಿಂದ ಕಾವೇರಿಯಿಂದ ತಂದರೆ 3 TMC loss ಆಗ್ತದೆ. ಈಗ ಶಿವಸಮುದ್ರದಿಂದ ಈಗ ತೊರೆಕಾಡಿನಲ್ಲಿ ಅಂತಂದರೆ ಆ ಪವರ್ ಬಿಲ್ಲು ಜಾಸ್ತಿ ಆಗ್ತದೆ, 3 TMC ವೇಪರ್ ಜಾಸ್ತಿ ಆಗ್ತದೆ. ಅದಕ್ಕೆ ಬೇರೆ ಒಂದು ಪ್ರಸ್ತಾವನೆ ತಗೊಂಡು ಬಂದಿದ್ದಾರೆ. ಸದ್ಯದಲ್ಲೇ ಅದನ್ನು ಕ್ಯಾಬಿನೆಟ್ ಮುಂದೆ ಇಟ್ಟು ಸಾರ್ವಜನಿಕರ ಚರ್ಚೆ ಮಾಡ್ತೇನೆ. ಈಗೇನು ಅವರು ಪ್ರಸ್ತಾವನೆ ಕೊಟ್ಟಿದ್ದಾರೆ, ಖಂಡಿತ ಈ ನೀರನ್ನು ಪೂರೈಕೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೀವಿ, ನಾವು ಜಾಗೃತರಾಗಿ ಮಾಡ್ತೀವಿ. ನೀವು ಕೂಡ ಈ ಕ್ಯಾಂಪೇನಿಂಗಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕು. ಒಂದು ತಿಂಗಳು ಜನಕ್ಕೆ ಪಬ್ಲಿಕ್ ಪಾರ್ಟಿಸಿಪೇಷನ್ ಇಲ್ಲಿ ಭಾಳ ಇಂಪಾರ್ಟೆಂಟು.